Parents ಆಗಿರೋರು ನಾವು ಮಕ್ಕಳಿಗೆ ತುಂಬಾನೇ ಕಲಿಸ್ತೀವಿ. ನಮ್ಮ ಮಕ್ಕಳು ಕೂಡ ಇಂಗ್ಲಿಷ್ನಲ್ಲಿ ಸ್ಕೂಲ್ನಲ್ಲಿ ಅವರ ಫ್ರೆಂಡ್ಸ್ ಜೊತೆಗೆ, ಟೀಚರ್ಸ್ ಜೊತೆಗೆ ಮತ್ತೆ ಬೇರೆಯವರ ಜೊತೆಗೆ ನೀವು ಪಾರ್ಕ್ನಲ್ಲಿರುವಾಗ, ಎಲ್ಲಾದರೂ ಹೊರಗಡೆ ಹೋದಾಗ ಇಂಗ್ಲಿಷ್ ಸೆಂಟೆನ್ಸಸ್ ಮಾತಾಡುವಂತಹ ಕಂಪ್ಲೀಟ್ ವಿಡಿಯೋ ನಿಮಗೋಸ್ಕರ, ನಿಮ್ಮ ಕಿಡ್ಸ್ಗೋಸ್ಕರ ಇದೆ. Let's go and learn. ಸ್ಕೂಲ್ನಲ್ಲಿ ನಿಮ್ಮ ಮಕ್ಕಳು ಅವರ ಕ್ಲಾಸ್ ಟೀಚರ್ ಜೊತೆ, ಫ್ರೆಂಡ್ಸ್ ಜೊತೆ ಮಾತಾಡುವಂತಹ ಇಂಗ್ಲಿಷ್ ಸೆಂಟೆನ್ಸಸ್ ಇಲ್ಲಿದೆ. Number one in a list is ಗುರುಗಳಿಗೆ ನೀನು ಗಮನ ಕೊಡು. ಗುರುಗಳಿಗೆ, ಟೀಚರ್ಗೆ ನೀನು ಗಮನ ಕೊಡು ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ pay attention to the teacher. Pay attention to the teacher. Number two, ನೀನು ನಿನ್ನ ಹೋಮ್ವರ್ಕ್ ಮುಗಿಸಿದ್ಯಾ, ನಿನ್ನ ಹೋಮ್ವರ್ಕ್ ಮುಗಿಸಿದ್ಯಾ, ಫಿನಿಶ್ ಮಾಡ್ದಾ ಅಂತ ಕೇಳ್ತೀವಲ್ವಾ, ಅದನ್ನ ಇಂಗ್ಲಿಷ್ನಲ್ಲಿ did you complete your homework? Did you complete your homework? ಉತ್ತರ ಗೊತ್ತಿದ್ರೆ ಕೈ ಎತ್ತಿ. ಉತ್ತರ ಯಾರಿಗಾದ್ರೂ ಗೊತ್ತಿದ್ರೆ ಕೈ ಎತ್ತಿ ಅಂತ ಹೇಳ್ತೀವಲ್ವಾ, ಅದನ್ನ raise your hand if you know the answer. Raise your hand if you know the answer. The next one, ನಿನ್ನ ಪುಸ್ತಕಗಳನ್ನು ಮೇಜಿನ ಮೇಲೆ ಇಡು. ನಿನ್ನ ಪುಸ್ತಕನ ಮೇಜಿನ ಮೇಲೆ, ಟೇಬಲ್ ಮೇಲೆ ಇಡು ಅಂತ ಹೇಳ್ತೀರಲ್ವಾ, keep your books on the desk. Keep your books on the desk. Next one, ದಯವಿಟ್ಟು ತರಗತಿಯಲ್ಲಿ ಶಾಂತವಾಗಿರಿ, ಸೈಲೆಂಟ್ ಆಗಿರಿ. ತುಂಬಾ ನಾಯ್ಸ್ ಮಾಡ್ತಿರ್ತಾರೆ ಅವಾಗ ಸೈಲೆಂಟ್ ಆಗಿರಿ, ಶಬ್ದ ಮಾಡಬೇಡಿ ಅಂತ ಹೇಳ್ತೀರಲ್ವಾ, please be quiet in the class room. Please be quiet in the class room. ನಿನ್ನ ತರಗತಿಯ ಸಹಪಾಠಿಗಳೊಂದಿಗೆ ಜಗಳ ಮಾಡಬೇಡಿ. ನಿಮ್ಮ ಫ್ರೆಂಡ್ ಜೊತೆ ಜಗಳ ಮಾಡಬೇಡ ಅಂತ ಹೇಳ್ತೀರಲ್ವಾ, ಅದನ್ನ ಇಂಗ್ಲಿಷ್ನಲ್ಲಿ don't fight with your classmates. Don't fight with your classmates. ಇದು ಊಟದ ವಿರಾಮದ ಸಮಯ, ಇದು ಲಂಚ್ ಟೈಮ್, ಊಟದ ಸಮಯ ಅಂತ ಹೇಳ್ತೀರಲ್ವಾ, ಅದನ್ನ ಇಂಗ್ಲಿಷ್ನಲ್ಲಿ it's time for the lunch break. It's time for the lunch break ಅಂತ ಹೇಳಬೇಕು. ನಾಳೆಯೊಳಗೆ ನಿಮ್ಮ ಕಾರ್ಯಗಳನ್ನು ಸಲ್ಲಿಸಿ. ನಾಳೆಯೊ ನಾಳೆಯೊಳಗೆ ನಿಮ್ಮ ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳೋದಕ್ಕೆ submit your assignments by tomorrow. Submit your assignment by tomorrow. ಪಾಠವನ್ನು ಜೋರಾಗಿ ಓದು, ಜೋರಾಗಿ ಓದು ಪಾಠವನ್ನ ಅಂತ ಹೇಳ್ತೀರಲ್ವಾ, ಅದನ್ನ ಇಂಗ್ಲಿಷ್ನಲ್ಲಿ read the lesson loudly. Read the lesson loudly ಅಂತ ಹೇಳಬೇಕು. ನೇರ ಸಾಲಿನಲ್ಲಿ ನಿಲ್ಲಿ. ಈ ನೇರ ಸಾಲಿನಲ್ಲಿ ಅಂದರೆ ಸ್ಟ್ರೈಟ್ ಲೈನಲ್ಲಿ ನಿಲ್ಲು, ಸೈಡ್ಗೆ ಹೋಗಬೇಡ ಅಂತ ಹೇಳ್ತೀರಲ್ವಾ, stand in a straight line. Stand in a straight line. ನಿಮ್ಮ ಮಕ್ಕಳು ಮತ್ತು ನೀವು ಪಾರ್ಕ್ನಲ್ಲಿ ಇರುವಂತಹ ಸಮಯದಲ್ಲಿ ಯೂಸ್ ಮಾಡುವಂತಹ ಇಂಗ್ಲಿಷ್ ಸೆಂಟೆನ್ಸಸ್ ನಿಮಗೋಸ್ಕರ ಇಲ್ಲಿದೆ. ನಾವು ಉದ್ಯಾನವನಕ್ಕೆ ಹೋಗಿ ಆಟ ಆಡೋಣ, ನಾವು ಪಾರ್ಕ್ಗೆ ಹೋಗಿ ಆಟ ಆಡೋಣ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ let's go to the park and play. Let's go to the park and play. Next one, ಓಡುವಾಗ ಎಚ್ಚರಿಕೆಯಿಂದ ಇರಿ. ಓಡುವಾಗ ಹುಷಾರಾಗಿ ಇರು ಅಂತ ಹೇಳೋದಕ್ಕೆ be careful while running. Be careful while running ಅಂತ ಹೇಳಬೇಕು. ನೀನು ಉಯ್ಯಾಲೆ ಆಡ್ಬೇಕಾ ಅಥವಾ ಜಾರು ಬಂಡೆಯಲ್ಲಿ ಆಡ್ಬೇಕಾ? ನೀನು ಉಯ್ಯಾಲ ಆಡ್ಬೇಕಾ ಅಥವಾ ನೀನು ಜಾರಬಂಡಿಯಲ್ಲಿ ಆಡ್ಬೇಕಾ ಅಂತ ಹೇಳೋದಕ್ಕೆ do you want to play on the swing or the slide? Do you want to play on the swing or the slide? ನಿನ್ನ ಅವಕಾಶಕ್ಕಾಗಿ ಆಡಲು ಕಾಯಿ. ನಿನ್ನ ಅವಶ ನಿನ್ನ ಚಾನ್ಸ್ ಬಂದಾಗ ಆಡು ಅಂತ ಹೇಳೋದಕ್ಕೆ wait for your turn to play. ಆಟವಾಡುವಾಗ ಇತರರನ್ನು ತಳ್ಳಬೇಡ. ಬೇರೆಯವ್ರನ್ನ ತಳ್ಳಬೇಡ ಆಟ ಆಡುವಾಗ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ don't push others while playing. Don't push others while playing. The next one, ನಾವು ಸ್ವಲ್ಪ ವಿರಾಮ ತೆಗೆದು ನೀರು ಕುಡಿಯೋಣ. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೀರು ಕುಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ let's take a break and drink some water. Let's take a break and drink some water ಅಂತ ಹೇಳಬೇಕು. ನೆಕ್ಸ್ಟ್ ಒನ್, ಸುಂದರವಾದ ಹೂಗಳು ಮತ್ತು ಹಕ್ಕಿಗಳನ್ನು ನೋಡಿ. ಎಲ್ಲಾದರೂ ನಾವು ಪಾರ್ಕಲ್ಲಿ ಇರಬೇಕಾದ್ರೆ ಅಲ್ಲೋಡು ಎಷ್ಟು ಸೂಪರ್ ಆಗಿದೆ ಆ ಬ್ಯೂಟಿಫುಲ್ ಫ್ಲವರ್ಸ್ ಆ್ಯಂಡ್ ಬರ್ಡ್ಸ್ ಅಂತ ಹೇಳೋದಕ್ಕೆ look at the beautiful flowers and birds. Look at the beautiful flowers and birds. The next one, ಸಮಯ ಆಯಿತು, ನಾವು ಮನೆಗೆ ಹೋಗೋಣ. ಟೈಮ್ ಆಯಿತು, ಬಾ ಮನೆಗೆ ಹೋಗೋಣ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ le it's getting late, let's go home. Let's go home, it's getting late ಅಂತಲೂ ಹೇಳ್ಬೋದು. ಇವತ್ತು ಆಟವಾಡಿದ್ದು ಚೆನ್ನಾಗಿತ್ತಾ? ಇವತ್ತು ಆಟ ಆಡಿದ್ದು ಚೆನ್ನಾಗಿತ್ತಾ ನಿನಗೆ, ಚೆನ್ನಾಗಿ ಅನಿಸ್ತಾ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ did you have fun playing today? Did you have fun playing today ಅಂತ ಕೇಳ್ಬೋದು. ನಿನ್ನ ಫ್ರೆಂಡ್ಸ್ಗೆ ಬಾಯ್ ಹೇಳು. ನಿನ್ನ ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳು ಅಂತ ಹೇಳ್ತೀರಲ್ವಾ, say good bye to your friends. Say bye to your friends ಅಂತ ಹೇಳಬೇಕು. ಓಕೆ, ನೆಕ್ಸ್ಟು ನಾವು ಶಾಪಿಂಗ್ ಮಾಲ್ಗೆ ಕಿಡ್ಸ್ ಜೊತೆಗೆ ಹೋಗುವಾಗ ಮಾತಾಡುವಂತಹ ಇಂಗ್ಲಿಷ್ ಸೆಂಟೆನ್ಸಸ್ ಕೂಡ ನಿಮಗೆ ಇಲ್ಲಿದೆ. Let's begin the video and continue. ನಾವು ಒಂದು ಶಾಪಿಂಗ್ ಗಾಡಿ ತೆಗೆದುಕೊಂಡು ಖರೀದಿ ಪ್ರಾರಂಭಿಸೋಣ. ನಾವೊಂದು ಶಾಪಿಂಗ್ ಇದು ತಗೊಂಡು ಗಾಡಿನ ತಗೊಂಡು ಶುರು ಮಾಡೋಣ ಶಾಪಿಂಗ್ಗೆ ಅಂತ ಹೇಳೋದಕ್ಕೆ let's take a shopping cart and start buying. Let's take a shopping cart and start buying. ನನ್ನ ಕೈ ಹಿಡಿದು ನನ್ನೊಂದಿಗೆ ನಡೆ. ನನ್ನ ಕೈ ಹಿಡ್ಕೊಂಡೆ ನನ್ನೊಂದಿಗೆ ನೀನು ನಡಿಬೇಕು, ನನ್ನ ಜೊತೆನೇ ನಡಿಬೇಕು ಅಂತ ಹೇಳೋದಕ್ಕೆ hold my hand and walk with me. Hold my hand and walk with me ಅಂತ ಹೇಳಬೇಕು. ನೀವು ಇಂದು ಏನನ್ನು ಖರೀದಿಸಬೇಕೆಂದು ಬಯಸುತ್ತೀರಿ? ನೀವು ಏನನ್ನು ಬೈ ಮಾಡ್ಕೊಬೇಕು, ಏನನ್ನು ಕ ತಗೋಬೇಕು ಅಂತ ಬಯಸ್ತಿದ್ದೀರಾ ಅಂತ ಹೇಳೋದಕ್ಕೆ what do you want to buy today? What do you want to buy today ಅಂತ ಕೇಳಬೇಕು.
ದಯವಿಟ್ಟು ಶೆಲ್ಫಿನಲ್ಲಿರುವ ಎಲ್ಲವನ್ನು ಮುಟ್ಟಬೇಡ. ಶೆಲ್ಫ್ನಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಮುಟ್ಟಬೇಡ. Please don't touch everything on the shelf. Please don't touch everything on the shelf. ಚೀಲವನ್ನು ಎಚ್ಚರಿಕೆಯಿಂದ ಹೊತ್ತುಕೋ. ನಾವೇನಾದರೂ ಕವರ್ ಕೊಟ್ಟಿರ್ತೀರಿ, ಅವಾಗ ಮಕ್ಕಳನ್ನ ಹುಷಾರಾಗಿ ಇಟ್ಕೋ ಅದನ್ನ ಅಂತ ಹೇಳೋದಕ್ಕೆ carry the bag carefully. Carry the bag carefully. Bill ಕಟ್ಟಲು ಸಾಲಿನಲ್ಲಿ ನಿಲ್ಲೋಣ. ಬಿಲ್ ಕಟ್ಟುವಾಗ ಲೈನಲ್ಲಿ ನಿಂತ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಂಗ್ಲಿಷ್ನಲ್ಲಿ let's stand in the queue for billing. Let's stand in the queue for billing. Next one, ಖರೀದಿಸುವ ಮುನ್ನ ಬೆಲೆಯನ್ನು ಪರೀಕ್ಷಿಸೋಣ. ನಾವೇನಾದರೂ ಬೈ ಮಾಡ್ಕೋಬೇಕಾದ್ರೆ ಫಸ್ಟು ಪ್ರೈಸನ್ನು ನಾವು ಚೆಕ್ ಮಾಡೋಣ ಅಂತ ಹೇಳೋದಕ್ಕೆ let's check the price before buying. Let's check the price before buying. The next one, ನೀನು ಈ ಆಟಿಕೆ ಇಷ್ಟಪಡುತ್ತೀಯಾ? ನಿನಗೆ ಈ ಆಟ ಸಾಮಾನು ಇಷ್ಟನಾ? ಈ ಆಟಿಕೆ ನಿಮ್ಗೆ ಇಷ್ಟನಾ ಅಂತ ಹೇಳೋದಕ್ಕೆ do you like this toy? Do you like this toy ಅಂತ ಕೇಳಬೇಕು. ಚಾಕ್ಲೇಟ್ ಬದಲು ಆರೋಗ್ಯಕರ ಆಹಾರವನ್ನು ಹುಡುಕಬಹುದಾ? ಚಾಕ್ಲೇಟ್ ಬದಲಾಗಿ ಏನಾದರೂ ಚೆನ್ನಾಗಿ ಆರೋಗ್ಯವಂತಹ ಆಹಾರವನ್ನು ಹುಡುಕು ಅಂತ ಹೇಳೋದಕ್ಕೆ can you find something healthy to eat instead of chocolates? Can you find something healthy to eat for instead of buying the chocolate ಅಂತಲೂ ಕೇಳ್ಬೋದು. Subscribe for more videos.